12 ಜನ ಇದೆ ಸರ್ ಟೋಟಲ್.
ಬರ್ಬೇಕು. ಅದಕ್ಕೆ ಹಿಂದೆ ಹೆಲ್ಮೆಟ್ ಹಾಕಿರ್ಲಿಲ್ವಾ? ಹೆಲ್ಮೆಟ್ ಹಾಕಿಲ್ಲ. ಯಾರು ಹಾಕೊಂಡು ಕಾಣಲಿಲ್ಲ. ಅಲ್ಲ, ಭಾಳ ಜನ ಇದ್ರು ಪೊಲೀಸರು ಹೆಲ್ಮೆಟ್ ಹಾಕಿ ನೋಡಿಲ್ಲ ಅವರು. ಲಾಠಿ ಬೇಡ ಅಂತ ಹೇಳಿದ್ರಿ, ಹೆಲ್ಮೆಟ್ ಬೇಡ ಅಂತ ಹೇಳಿಲ್ಲ ನಾವು. ಲಾಠಿ ಬೇಡ ಅಂತ ನಿರ್ದೇಶನ ಇತ್ತು, ಮತ್ತು ಹೆಲ್ಮೆಟ್ ಹಾಕೋಬಾರ್ದು ಅಂತ ನಮ್ಗೆ ಹೇಳಿದ್ರು. ವಿಚಾರ ಹೋಗ್ತಾರೆ. ಯಾಕೆ ನಮ್ಮವ್ರು ಯಾಕೆ ಹೆಲ್ಮೆಟ್ ಕೆಂಚು ಏನು ಇಟ್ಕೊಂಡ್ರೆ ಯಾಕೆ ನಾವು?
ಇಲ್ಲ ಸರ್, ಅವ್ರು ಮೊದಲ ಸೈಲೆಂಟ್ ಆಗಿ ಒಂದ್ ನಾಲ್ಕೈದು ಸಲ ಅವ್ರಿಗೆ ಎಲ್ಲ ಮಾಡಿದ್ವಿ ಸರ್. ಸಡನ್ ಆಗಿ ಆ ಕಡೆ ಒಂದು ಸಂಕೇಶ್ವರದಿಂದ ಒಂದಿಷ್ಟು ಟ್ರ್ಯಾಕ್ಟರ್ ಬಂದು ಅವ್ರು ಅಲ್ಲಿ ಬ್ಲಾಕ್ ಮಾಡಿದ ತಕ್ಷಣ ಪೂರಾ ಬ್ಲಾಕ್ ಆಗ್ತಾರೆ ಈ ಕಡೆ ಆ ಕಡೆ ಸೈಡ್ ಸರ್. ನಾವೆಲ್ಲ ಇದು ಮಾಡ್ಬಿಡೋದು ಅವ್ರು ಹುಡಿ ಅಂತೇಳಿ ಬಂದ್ರು ಸರ್ ಅವರು. ಅವಾಗ ಒಂದ್ ನಾಲ್ಕೈದು ಮಂದಿಗೆ ಲಿಫ್ಟ್ ಮಾಡಿ ಸರ್. ಅವ್ರನ್ನ ರೈತರನ್ನ ಯಾರು ಮುಟ್ಟಿಲ್ಲ ಸರ್. ರೈತರಿಗೆಲ್ಲ ಕನ್ವಿನ್ಸ್ ಮಾಡಿ ಹೇಳಿ, ನಿಮ್ಗೆ ಏನು ತೊಂದರೆ ಇಲ್ಲ, ನೀವು ಮಾಡಾಕತ್ತೀರಿ, ನೀವು ಇಲ್ಲಿರಂತ ಹೇಳಿ, ಈ ಏನ್ ಎಕ್ಸ್ಟ್ರಾ ಬಂದಿದ್ರಲ್ಲ ಅವ್ರನ್ನ ಮಾಡಾಕ ಮಾಡಿಲ್ಲ ಸರ್. ಆ ಟೈಮ್ ಅವರು ಸಡನ್ ಆಗಿ ಇದು ಮಾಡಿದ್ರು.
ಪ್ರಿವೆಂಟಿವ್ ಅರೆಸ್ಟ್ ಮಾಡಕ್ ಹೋದ್ರೆ ಮಾಡ್ತಾರೆ ಕಲ್ಲು.
Yes. Yes.
Sir, actually ಆ ರೈತರೇ ಹೇಳಿದ್ರು ಸರ್, ಅವ್ರು ಕುಡ್ಕೊಂಡು ಕೂತಿದ್ರು sir, and they were instigating others sir.
Yes sir.
ಆ ರೈತರು ಗ್ರೂಪ್ನವರು ಅವ್ರು ಹೇಳಿದ್ರು ಸರ್, ಅವ್ರು ನಮ್ಮವರಲ್ಲ, ಅವ್ರನ್ನ ತಗೊಂಡು ಹೋಗಿ ಅಂತಂದು ಅವರೇ ಹೇಳಿದ್ರು ಸರ್.
ಅವ್ರು ತೆಗೀರಿ ಅಂತ ಅವ್ರು ಬಂದ್ ಮಾಡಿ ಇನ್ಸ್ಟ್ರಕ್ಟ್ ಮಾಡೋ ಅಲ್ಲಿ ಮಟ್ಟ ನಾವು ಸುಮ್ಮನೆ ಇದ್ವಿ ಸರ್, ನೋಡೋಣ ತಡ್ರಿ ನೋಡೋಣ ಅಂತ ಹೇಳಿ ಸರ್. ಬಟ್ ಅವ್ರೆಲ್ಲಾರು ನೀವು ಅವ್ರನ್ನ ತೆಗೀರಿ ತೆಗೀರಿ ಅಂತಂದ್ರು ಆಯ್ತು, ನೀವು ಒಂದ್ ಕಡೆ ಆಗ್ರಿ ಅಂತ ಅವ್ರನ್ನೆಲ್ಲ ಸರಿ ಎಲ್ಲ ಸರಿ ಮಾಡಿ ಇದನ್ನು ಮಾಡಕ್ ಹೋದಾಗ ಅವರು ಇದು ಮಾಡಿದ್ರು. ಮತ್ತೆ ಅದು ಅನ್ಫಾರ್ಚುನೇಟ್
ಅವ್ರು ಯಾರು? ಅವ್ರ ಹೆಸರು ಹೆಸರು ನೋಟ್ ಡೌನ್ ಆಗಿದಾವ?
ಸರ್, ನಾವು 12 ಜನ ಪಿಕಪ್ ಮಾಡಿದ್ರು ಹೆಸರು ನೋಡೋಂದೆ. ಆ 12 ಜನರು ಅವ್ರ ಜೊತೆ ಯಾರು ಬರ್ತಿದ್ರು ಅನ್ನೋದನ್ನ ಐಡೆಂಟಿಫೈ ಮಾಡಿ, ಮತ್ತೆ we got some beautiful video sir and photograph sir. ಅದ್ರಲ್ಲಿ ಐಡೆಂಟಿಫಿಕೇಶನ್ ಪ್ರೊಸೆಸ್ ಜಾರಿಯಲ್ಲಿದೆ ಸರ್.
ಯಾರು ಮಿಸ್ಸಿದ್ದು?
ಎಸ್. ಇವ್ರ ಟೀಮ್ ಅವರು ಚೆನ್ನಾಗಿ ಬಹಳ ಕಾಮ್ ಆಗಿ ಪೀಸ್ಫುಲ್ ಆಗಿ
ಕಲ್ಲಲ್ಲೇ ಇದ್ರು ಸರ್ ಅವರು.
ಅಲ್ಲ, ಪ್ರಾಬ್ಲಮ್ ಇತ್ತು.
ಹ್ಯಾಂಡಲ್ ಮಾಡಿದ್ರು ಸರ್. ಎಸ್.
ಅದನ್ನ 2:30 ಮೇಲೆ ಗಂಟೆ.
ಅದೊಂದು ಟೈಮ್ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ಟಿತ್ತು ಸರ್. ಒಂದೂವರೆ ಒಂದೂವರೆ ಹೇಳ್ತಾರೆ, ಒಂದೂವರೆ ಅಂತ ಹೇಳ್ತಾರೆ. ಒಂದೂವರೆ ಆಗಲಿಲ್ಲ ಅನ್ನೋದು ಅವ್ರಿಗೊಂದು ಸಿಟ್ಟು ಬರಕತ್ತದ ಸರ್ ಅವ್ರಿಗೆ. ಅಂದ್ರೆ ಒಂದೂವರೆಗೇನೋ ಅನೌನ್ಸ್ ಮಾಡ್ತಾರಂತ ಏನೋ ಹಿಂಗ್ ಸುದ್ದಿ ಬಂದಿತ್ತು ಸರ್ ಅವ್ರಿಗೆ.
ಆಯ್ತು ಬಿಡಿ. ಬೇರೆ ಟ್ರೀಟ್ಮೆಂಟ್ ಆಗಿರೋದು.
ಆಗಿದೆ.
ಬೇರೆ ಏನು ತೊಂದರೆ ಇಲ್ಲ.
ಈಗ
ಡಿಸ್ಚಾರ್ಜ್ ಮಾಡಿದ್ರೆ
ಎಸ್ ಸರ್.
ಬಂದ್ಬಿಟ್ಟು ಒಂದೆರಡು ದಿನ.